ಸರಿ ಅಜ್ಜಿ, ತಾತ, ಅಮ್ಮ, ಪಪ್ಪ ಎಲ್ಲರೂ ಸೇರ್ಕೊಂಡು ಅಂತ್ಯಾಕ್ಷರಿ ಹಾಡಿದ್ರೆ ಇವತ್ತಿನ್ನೂ ಮಜ್ವಾಗಿರುತ್ತೆ. ಎಲ್ಲರೂ ಸೇರಿ ಅಂತ್ಯಾಕ್ಷರಿ ಹಾಡೋಣ. ಅಯ್ಯೋ, ಅಂತ್ಯಾಕ್ಷರಿ ಎಲ್ಲ ಯಾವ ಲೆಕ್ಕ ನಮಗೆ? ಅಂತ್ಯಾಕ್ಷರಿನೆಲ್ಲ ಹಾಡ್ ಹಾಡ್ ಬಿಸಾಕ್ಬಿಡ್ತೀವಿ ನಾವು. ಏ ಸುಬ್ಬಿ, ನೆನ್ಪಿದ್ಯಾ? ನೀನು ನಿನ್ ಫ್ರೆಂಡ್ಸ್ ಎಲ್ಲ, ಆಮೇಲೆ ನನ್ನ ಫ್ರೆಂಡ್ಸ್ ನಾನು ಎಲ್ಲ ಸೇರ್ಕೊಂಡು ನಾವು ಅಂತ್ಯಾಕ್ಷರಿ ಆಡ್ತಿದ್ವಿ. ಆವಾಗ್ಲೇ ಅಲ್ವೇನೆ ನಾನು ನಿನಗೆ ಲೈನ್ ಹಾಕಿದ್ದು? ಸುಮ್ನಿರಿ, ಆ ಕರಾಳ ದಿನಗಳನ್ನೆಲ್ಲ ನೆನೆಸ್ಬೇಡಿ. ಅವೆಲ್ಲ ಕೆಟ್ಟ ಕಾಲ, ಕಳೆದೋಯ್ತು, ಬಾವಿಗೆ ಬಿದ್ದಾಯ್ತು ನಾನು. ಅಮ್ಮ ಸರಿ, ಹಾಗಾದ್ರೆ ನೋಡೇ ಬಿಡೋಣ. ನಾವೆಲ್ಲ ಅಂತ್ಯಾಕ್ಷರಿ ಆಡೋದ್ ಬೇಡ, ನೀವಿಬ್ರು ಗಂಡ ಹೆಂಡ್ತಿನೇ ಜುಗಲ್ ಬಂದಿ ಮಾಡ್ಬಿಡಿ. ಚೆನ್ನಾಗಿಬ್ರು ಅಂತ್ಯಾಕ್ಷರಿ ಹಾಡಿ, ನಾವೆಲ್ಲ ನೋಡಿ ಮಜಾ ತಗೊಂತೀವಿ. ಹಾ, ನೋಡೇ ಬಿಡೋಣ ಹಂಗಾರೆ ಯಾರ್ ಗೆಲ್ತಾರೆ ಇವತ್ತು ಅಂತ. ಹ್ಮ್, ಸ್ಟಾರ್ಟ್ ಮಾಡವ ಚುಪ್ಪಿ. ನಾನ ನಿಮ್ ತಾತನ ಅಂತ ನೋಡೇ ಬಿಡೋಣ. ಏನಿ ನನ್ ಕೈಲಿ ನೀವು ಗೆಲ್ಲಕಕ್ಕಲ್ಲ ಕಣಿ. ನಾನ್ ಅವಾಗಿನ ಕಾಲದ ರಾಜ್ಕುಮಾರ್ ಹಾಡನ್ ಎಲ್ಲ ರಟ್ಟು ಹೊಡೆದು ಬಿಟ್ಟಿದೀನಿ. ಎಲ್ಲ ಬಾಯ್ ಬಾಯಲ್ಲೇ ಇದೆ. ಎಷ್ಟ್ ಚೆನ್ನಾಗಿ ಹಾಡು ಹೇಳ್ತೀನಿ ಗೊತ್ತಾ? ಹ್ಮ್, ಸ್ಟಾರ್ಟ್ ಮಾಡವ ಚುಪ್ಪಿ. ಸರಿ ಅಜ್ಜಿ, ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಅಂತ್ಯಾಕ್ಷರಿ ಶುರು ಮಾಡೋಣ ಬನ್ನಿ. ಅಜ್ಜಿ, ಇವಾಗ ನೀನು ನಾಯಿಂದ ಹಾಡೇಳು. ಯಾರ್ ಕಾಂಪಿಟೇಷನ್ ಅಲ್ಲಿ ವಿನ್ ಆಗ್ತಾರೆ ಅಂತ ನೋಡೇ ಬಿಡ್ತೀನಿ ಅಜ್ಜಿ. ಅಜ್ಜಿನ ತಾತನ ಅಂತ ಯಾರ್ ಗೆಲ್ತಾರೆ ಅವ್ರಿಗೆ ಒಂದ್ ಪ್ಲೇಟ್ ಜಾಸ್ತಿ ಬಿರಿಯಾನಿ ಕೊಡ್ತೀವಿ. ಬಿರಿಯಾನಿ ಜಾಗದಲ್ಲಿ ಒಂದ್ ಕ್ವಾರ್ಟರ್ ಕೊಡ್ತೀನಿ ಅಂದಿದ್ರೆ ಇನ್ನೂ ಜೋಶ್ ಬರ್ತಿತ್ತು ಕಣವ ಚುಪ್ಪಿ. ಅದನ್ನು ಕೊಡ್ತೀವಿ, ಜೊತೆಗೆ ಚೆನ್ನಾಗಿ ಹಾಡೇಳು, ನೀನೇ ಗೆಲ್ಬೇಕು. ಇವಾಗ ನಾನು ನಾಯಿಂದ ಹಾಡ್ ಹೇಳ್ಬೇಕು ತಾನೆ? ಹ್ಞೂ, ಹಾಡು ಹೇಳ್ತೀನಿ ಇವಾಗ ನೋಡು. ಹ್ಞೂ, ಯಾವ ಹಾಡು ಹೇಳ್ಲಪ್ಪ? ನಾನು ನೀನು ಒಂದಾದ ಮೇಲೆ ಹೀಗೇಕೆ ನೀ ದೂರ ಓಡುವೆ, ಮುತ್ತಲ್ಲೇ ನಿನ್ನ ಸಿಂಗಾರ ಮಾಡಿ ನಾನಿನ್ನ ಮುದ್ದಾಡುವೆ. ಇವಾಗ ತಾತಂಗೆ ವಾ ಸಿಕ್ತು. ತಾತ, ಇವಾಗ ನೀನು ವಾ ಅಕ್ಷರದಿಂದ ಹಾಡೇಳು. ವಾ ಅಕ್ಷರದಲ್ಲ ಈರವ ಚುಪ್ಪಿ ನೆನೆಸ್ಕೊಂತ ಇದೀನಿ. ಯಾವ್ದಾದ್ರು ಲೇಟೆಸ್ಟ್ ಹಾಡು ಹೇಳ್ತೀನಿ. ವಸಂತ ಮಾಸದಲ್ಲಿ ಆ ಮಧ್ಯರಾತ್ರಿಲಿ ಇಣಕಿದಳು ಕಿಟಕೀಲಿ ಬೆಳದಿಂಗಳ ರೂಪದಲ್ಲಿ ಲೀ ಕಣವ ಚುಪ್ಪಿ, ನಂಗೆ ಸುಸ್ತಾಯ್ತು. ನಂಗೆ ಹಾಡು ಹೇಳಕ್ ಬಹಳ ಕಷ್ಟ. ನಿಮ್ಮ ಅಜ್ಜಿನೇ ಗೆಲ್ಲದು ನನಗಂತೂ ಗೊತ್ತು. ಅಜ್ಜಿ, ಇವಾಗ ಲಾಯಿಂದ ಹಾಡೇಳು ಅಜ್ಜಿ. ಲಾಲಿ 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 ಲಾಲಿ, ಶ್ರೀ ಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಹಾಲ್ಗೆನ್ನೆ ಕೃಷ್ಣನಿಗೆ ಹಾಲ್ಗೆನ್ನೆ ಕೃಷ್ಣನಿಗೆ ಹಾಲ್ಜೇನ ಲಾಲಿ, ಜಗವಾಳು ಸ್ವಾಮಿಗೆ ಪದಮಾಲೆ ಲಾಲಿ, ಶ್ರೀ ಚಕ್ರಧಾರಿಗೆ ಶಿರಬಾಗಿ ಲಾಲಿ. ಏ ಸುಬ್ಬಿ, ಮತ್ತೆ ಲಾ ಬಂದ್ರೆ ನಂಗೇನು ಗೊತ್ತಿಲ್ಲ ಕಣೆ. ನೀನ್ ಬೇರೆ ಏನಾರು ಪದ ಕೊಡ್ಬೇಕು ಕಣೆ ಮರೈತಿ. ಲಾಯಿಂದ ನಾವು ಒಂದು ತಲೆ ಹಾಡು ಬರ್ತಿಲ್ಲ, ಹೋಗು. ಆಯ್ತು ಕಣ್ರಿ, ಹಂಗಾರೆ ಆಯ್ತು. ಲಾ ಬದ್ಲಿಗೆ ಎ ಇಂದ ಹಾಡು ಹೇಳಿ ಅತ್ಲಗಿ. ಎ ಇಂದನಾ? ಸರಿ ಆಯ್ತು ಕಣೆ ಮರೈತಿ, ಇರು, ಒಂದು ಹಾಡು ಹೇಳೇ ಬಿಡ್ತೀನಿ ಎ ಇಂದ. ಎಂದೆಂದಿಗೂ ನಿನ್ನನು ಮರೆತು ಬದುಕಿರಲಾರೆ, ಇನ್ನೆಂದು ನಿನ್ನನು ಅಗಲಿ ನಾನಿರಲಾರೆ. ಹೈ, ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ ಸುಬಿ, ನಾ ತಾಳಲಾರೆ. ಬಾಬಾ, ಅಮ್ಮ ನೋಡಿ, ಅಪ್ಪಯ್ಯ ಎಷ್ಟು ರೊಮ್ಯಾಂಟಿಕ್ ಹಾಡು ಹೇಳ್ತೀಯಾರೆ ನಿನಗೋಸ್ಕರ. ಪರವಾಗಿಲ್ಲ ಪರವಾಗಿಲ್ಲ ಅಪ್ಪಯ್ಯ, ಸೂಪರ್ ಆಗಿ ಹೇಳಿದ್ರಿ. ಅಜ್ಜಿ, ಇವಾಗ ನೀನು ರಾ ಇಂದ ಹಾಡು ಹೇಳ್ಬೇಕು. ಓ, ರಾ ಇಂದ ಹಾಡು ಹೇಳ್ಬೇಕಾ? ಯಾವ್ದಪ್ಪ ಹೇಳ್ದು ಮಾರ್ರೆ? ಹಾ, ರವಿ ನೀನು ಆಗಸದಿಂದ ಮರೆಯಾಗಿ ಹೋದರೆ ಇನ್ನು ಬಾಳಲ್ಲಿ ಕತ್ತಲೆ ತುಂಬಿ ನೀ ಓಡದೆ. ಇವಾಗ ದಾ ಕೊಟ್ಟೀನಿ, ನೀವು ದಾಯಿಂದ ಹಾಡು ಹೇಳಿ. ದಾಯಿಂದ ಹಾಡ್ಗಳೇ ನೆನ್ಪಾಗ್ತಿಲ್ಲ ಕಣೆ ಸುಬ್ಬಿ, ಒಂಚೂರು ಪದ ಹೆಂಗಾರು ಬದ್ಲಾಯಿಸ್ಕೊಡೆ ಮರೈತಿ. ನೀವ್ ಯಾವಾಗ್ಲೂ ಹಿಂಗೆಯ, ಬದ್ಲಾಯಿಸು ಬದ್ಲಾಯಿಸು ಅಂತ ಹೇಳ್ತೀರಾ, ಆಮೇಲೆ ಬಾಯಿಗೆ ಬಂದಿದ್ದು ಹಾಡು ಹೇಳ್ತೀರಾ. ಹ್ಞೂ ಬಿಡಿ ಅತ್ಲಾಗಿ, ಮಾಯಿಂದ ಹಾಡು ಹೇಳಿ. ಓ, ಮಾಯಿಂದ ಸೂಪರ್ ಆಗಿರೋ ಹಾಡು ಗೊತ್ತು ಬಿಡು, ಹೇಳ್ತೀನಿ, ಜಮಾಯಿಸ್ಬಿಡ್ತೀನಿ, ನೀವೆಲ್ಲ ಕೇಳಿ ಈಗ. ಮಧ್ಯರಾತ್ರಿಲಿ ಹೈವೇ ರಸ್ತೆಲಿ ಮಳೆಯು ನಿಂತಿದೆ, ಒಂಟಿ ಹೆಣ್ಣು ಬರ್ತಿದೆ, ಕಾಲು ದಾರಿಲಿ ನಿಂತ ನೀರಲ್ಲಿ ನಡೆಯುತ್ತಿದ್ದರೆ ನೋಡೋ ಆಸೆ ಬರ್ತಿದೆ. ಸೂಪರ್ ಸೂಪರ್ ಕಣಪ್ಪ. ಓ, ಇವಾಗ ನನಗೆ ದಾ ಬಂತಲ್ಲ, ದಾಯಿಂದ ಯಾವ ಹಾಡು ಹೇಳೋದಪ್ಪ? ಮೊದ್ಲಾಗ ವೀವರ್ಸೆ ನೀವುಗಳೆಯ ಒಂಚೂರು ಕಮೆಂಟ್ ಮಾಡಿ ತಿಳಿಸಿ, ದಾಲ್ ಯಾವ್ದಾರು ಹಾಡಿದ್ಯಾ ಅಂತ. ನಂಗಂತೂ ನೆನಪಾಗ್ತಿಲ್ಲ. ಒಂದು ಸಣ್ಣ ಪದ ಹಾಡು ಹೇಳ್ಬಿಡ್ತೀನಿ ರೀ. ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕು ತೋರಿ ನಡೆಸು ಬಾ ರಾಘವೇಂದ್ರನೇ, ದಾರಿ ಕಾಣದಾಗಿದೆ ರಾಘವೇಂದ್ರನೇ. ಇವಾಗ ನೀವು ಆ, ನಾಯಿಂದ ಹಾಡು ಹೇಳಿ. ನಾಯಿಂದ ಹಾಡು ಹೇಳ್ಬೇಕಾ? ಓ, ನಮ್ಮ ಅಣ್ಣವ್ರ ಹಾಡು ಹೇಳ್ತೀನಿ ಕಣೆ ಸುಬ್ಬಿ. ನಮ್ಮ ಅಣ್ಣವ್ರ ಹಾಡನ್ನು ನಾನು ಒಂದು ಆಡ್ಲಿಲ್ಲ ಅಂದ್ರೆ ಈ ಮೀಸೆನೆ ಬೋಳಿಸ್ಕೋಬೇಕು, ಅಷ್ಟು ಅವಮಾನ ನಂಗೆ. ಹೇಳ್ತೀನಿ ನೋಡಿ ಇವಾಗ ನಮ್ಮ ಅಣ್ಣವ್ರ ಹಾಡು, ರಾಜ್ಕುಮಾರ್ ಅಣ್ಣವ್ರ ಹಾಡು. ನಾವಿರುವುದೇ ನಿಮಗಾಗಿ, ನಾನಿರುವುದೇ ನಿಮಗಾಗಿ, ನಾಡಿರುವುದೇ ನಮಗಾಗಿ, ಕಣ್ಣೀರೇಕೆ ಬಿಸಿ ಉಸಿರೇಕೆ, ಬಾಳೂರೆಲ್ಲ ಹಾಯಾಗಿ, ಬಾಳೂರೆಲ್ಲ ಹಾಯಾಗಿ, ನಾನಿರುವುದೇ ನಿಮಗಾಗಿ. ಅಯ್ಯೋ ನಿಮ್ಮ ಬಾಯಿಗಲಯ್ಯ, ಅಣ್ಣವ್ರು ಎಷ್ಟು ಸವಿಯಾಗಿ ಎಷ್ಟು ಒಳ್ಳೆ ರಾಗದಲ್ಲಿ ಹೇಳಿದ್ದಾರೆ, ನೀವು ಆ ಹಾಡನ್ನೇ ಕೇಳಿಸ್ಬಿಟ್ರಿ. ಹ್ಞೂ ಒಂಥರ ಹೆಂಗೆಂಗೋ ಕಾಗೆ ಥರ ಹಾಡು ಹೇಳಿದ್ದೀರಾ ಬುಡಿ, ಅತ್ಲಾಗ ಹೋಗ್ಲಿ. ಅಜ್ಜಿ, ಇವಾಗ ನೀನು ಗಾಯಿಂದ ಹಾಡು ಹೇಳು ಅಜ್ಜಿ. ಗಲ್ಲು ಗಲ್ಲೆನು ತಾವ್ ಗೆಜ್ಜೆ ಗಲ್ಲು ಗಲ್ಲೆನು ತಾವ್ ಗೆಜ್ಜೆ ಗಲ್ಲು ಗಲ್ಲೆನು ತಾವ್, ಬಲ್ಲಿದ ರಂಗನ್ ವಲ್ಲಿಯ ಮೇಲೆ ಚೆಲ್ಲಿದರೋ ಕುಳಿಯೋ, ಬಲ್ಲಿದ ರಂಗನ್ ವಲ್ಲಿಯ ಮೇಲೆ ಚೆಲ್ಲಿದರೋ ಕುಳಿಯೋ, ಅರೆದರೋ ಅರಿಶಿಣವ ಅದಕ್ಕೆ ಬೆರೆಸಿರೋ ಸುಣ್ಣವ, ಅರೆಯಿರೋ ಅರಿಶಿಣವ ಅದಕ್ಕೆ ಬೆರೆಸಿರೋ ಸುಣ್ಣವ, ಚಂದ ಉಳ್ಳ ರಂಗನ್ ಮೇಲೆ ಚೆಲ್ಲಿದರೋ ಕುಳಿಯೋ, ಚಂದ ಉಳ್ಳ ರಂಗನ ಮೇಲೆ ಚೆಲ್ಲಿದರೋ ಕುಳಿಯೋ, ಗಲ್ಲು ಗಲ್ಲೆನು ತಾವ್ ಗೆಜ್ಜೆ ಗಲ್ಲು ಗಾಜನ ತಾವ್ ಗೆಜ್ಜೆ ಗಲ್ಲು ಸಾಜನ ತಾವ್ ಬನ್. ಸಾಕಾಯ್ತು ಕಣವ, ನೀವುಗಳೆಲ್ಲ ಸುಮ್ಮನೆ ಕುತ್ಕೊಂಡು ಗಂಡ ಹೆಂಡತಿಗೆ ಜುಗಲ್ಬಂದಿ ಮಾಡ್ತೀರಾ. ಕೊನೆಗೆ ನಾನೇ ಗೆದ್ದಿದ್ದು ಬಿಡು, ನಾನೇ ಗೆದ್ದೆ ಅಂತ ನಾನೇ ನಾನು ಡಿಕ್ಲೇರ್ ಮಾಡ್ಕೊಂಡು ಆ, ಖುಷಿ ಪಟ್ಟು ಇವಾಗ ಬಿರಿಯಾನಿ ತಿಂತೀನಿ ಸುಮ್ಮನೆ. ನೀವುಗಳೆಲ್ಲ ಸುಮ್ಮನೆ ಕುತ್ಕೊಂಡು ನನ್ನ ಹತ್ರ ಒಳ್ಳೆ ಹಾಡು ಹೇಳಿಸ್ತಿದ್ದೀರಾ. ಅಜ್ಜಿ ತುಂಬಾ ಚೆನ್ನಾಗಿ ಹಾಡು ಹೇಳ್ದೆ ಅಜ್ಜಿ ನೀನು. ತಾತ ಕೂಡ ತುಂಬಾ ಹಾಡು ಹೇಳ್ತು ಚೆನ್ನಾಗಿ. ಆದ್ರೆ ತಾತ ನಂಗೆ ಆ ವರ್ಡ್ ಆಗಲ್ಲ ಈ ವರ್ಡ್ ಆಗಲ್ಲ ಬೇರೆ ಲೆಟರ್ ಕೊಡು ಅಂತ ಹೇಳ್ಬಿಟ್ಟು ತಾತ ಸೋತೋಯ್ತು. ಆದ್ರೆ ಅಜ್ಜಿ ನಿನಗೆ ಕೊಟ್ಟಿದ್ದ ಎಲ್ಲ ಹಾಡನ್ನು ಹಾಡಿ ನೀನು ಗೆದ್ದಿದೀಯ ಅಜ್ಜಿ. ಅದಕ್ಕೆ ನಿನಗೆ ಎರಡು ಪ್ಲೇಟ್ ಬಿರಿಯಾನಿ ಕೊಡ್ತೀನಿ ಇರು. ಇವಾಗಲೇ ನಾನು ಎಲ್ಲರಿಗೂ ಬಿರಿಯಾನಿ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ. ಎಲ್ಲರೂ ಕುತ್ಕೊಂಡು ಖುಷಿ ಖುಷಿಯಿಂದ ಬಿರಿಯಾನಿ ತಿನ್ನೋಣ. ಜಮಾಯಿಸಿ ಜಮಾಯಿಸಿ, ಇವಾಗ ಒಳ್ಳೆ ಬಿರಿಯಾನಿ ತಿನ್ನಿ ಫೈರ್ ಕ್ಯಾಂಪ್ ಅಲ್ಲಿ. ಇವತ್ತಂತೂ ನಾವು ತುಂಬಾ ಎಂಜಾಯ್ ಮಾಡ್ತಿದೀವಿ. ತಿನ್ನೋ ಅಜ್ಜಿ ಬಿರಿಯಾನಿ, ಎಲ್ಲರೂ ತಿನ್ನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಫಯರ್ ಕ್ಯಾಂಪಲ್ಲಿ ಅಜ್ಜಿ ತಾತಂಗೆ ಜುಗಲ್ ಬಂದಿ ಹಾಡ್ಸಿದ್ವಿ, ಹಾಡು ಹೇಳ್ಸಿ. ಆಮೇಲೆ ನಾವು ಅಂತ್ಯಾಕ್ಷರಿ ಆಟ ಆಡಿದ್ವಿ. ಆಮೇಲೆ ಇವಾಗ ಬಿರಿಯಾನಿ ತಿಂದು ಮಜಾ ಮಾಡ್ತಿದೀವಿ. ವಿಡಿಯೋ ಇಷ್ಟ ಆಗಿದ್ರೆ ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ ವಿಡಿಯೋ ಹೇಗೆ ಅನಿಸ್ತು ಅಂತ. ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.